ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರತಕ್ಕಂಥ ಹಾರಕೋಡ ಪುರಕ ಹರನಾಗಿ ಬಂದಿರತಕ್ಕಂಥ ಶಿವಾಚಾರ್ಯ ರತ್ನ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೋಡದ ಪರಮ ಪೂಜ್ಯರಿಗೆ ಶ್ರೀಮಠದ ಪರವಾಗಿ, ಗ್ರಾಮದ ಪರವಾಗಿ ಜೋರಾದ ಭಕ್ತಿಯ ಚಪ್ಪಾಳೆಯನ್ನ ನಾವೆಲ್ಲರೂ ಶ್ರೀಪಾದಕ ತಟ್ಟೋಣ ಅಂತ ಹೇಳಿ ದಿವಸ ವೇದಿಕೆ ಮೇಲೆ ಇರುವಂತ ಎಲ್ಲ ಅತಿಥಿ ಮಹೋದಯರಿಗೆ ಗ್ರಾಮದ ಪರವಾಗಿ, ಶ್ರೀಮಠದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಪ್ರೀತಿಯ ಕರತಾಳಗಳಿಂದ ಜೋರಾದ ಚಪ್ಪಾಳೆಯನ್ನು ನಾವು ತಟ್ಟೋಣ ಅಂತ ಹೇಳಿ, ಇನ್ನು ಮುಂದೆ ಪರಮ ಪೂಜ್ಯರ ಪರಮ ಪಾವನ ಸಾನ್ನಿಧ್ಯದೊಳಗ ಧರ್ಮಸಭೆ ಕಾರ್ಯ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ನಡೀತದ. ಪರಮ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರ್ತಕ್ಕಂಥ ಶಿವಾಚಾರ್ಯ ರತ್ನ, ನಮ್ಮ ನಾಡಿನ ಕಲಾವಿದರ ಬಗ್ಗೆ, ಭಕ್ತರ ಬಗ್ಗೆ ಬಹಳಷ್ಟು ಕಳಕಳಿರುವಂತ ತಾಯಿ ಗುಣ ತಾಯಿ ಗುಣದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಶ್ರೀಮಠದಿಂದ ಗೌರವ ಸಮರ್ಪಣೆ ಸಲ್ಲಿಸ್ತಾ ತಾವೆಲ್ಲರೂ ಜೋರಾದ ಜೈಕಾರ ಮಾಡಬೇಕು. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ, ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ, ರೇವಣ ಸಿದ್ಧ ಚರಂತೇಶ್ವರ ಮಹಾರಾಜ್ ಕಿ, ಶ್ರೀಮಠದಿಂದ ಎಲ್ಲ ಭಕ್ತರ ಪರವಾಗಿ ಪೂಜ್ಯ ಗುರುವರರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ.
ಇಲ್ಲಿ ನೋಡ್ರಪ್ಪ, ಈಗ ರೀ ಅಪ್ಪರೇ
ಈಗ ಹಾರಕೋಡ ಸಂಸ್ಥಾನದ ಶ್ರೀಮಠದಿಂದ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ರೇವಣಸಿದ್ಧ ಚರಂತೇಶ್ವರ ಶಿವಾಚಾರ್ಯರಿಗೆ ಹಾರಕೋಡದ ಸಂಸ್ಥಾನದ ಶ್ರೀಮಠದಿಂದ ಹಾರಕೋಡದ ಪರಮ ಪೂಜ್ಯ ಗುರುಗಳಿಂದ ಈಗ ಶ್ರೀಮಠದ ಪರಮ ಪೂಜ್ಯ ಗುರುಗಳಿಗೆ ಗೌರವ ಸಮರ್ಪಣೆ ನಡೀತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬಹಳಷ್ಟು ಅಮೂಲ್ಯವಾಗಿರುವ ಪರಮ ಪೂಜ್ಯರಿಗೆ ಶ್ರೀಮಠದಿಂದ ಹಾರಕೋಡದ ಪರಮ ಪೂಜ್ಯರು ಶ್ರೀಮಠದ ಪೂಜ್ಯರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ.
ಇತ್ಕಡೆ ಬರ್ರಿ ಅಪ್ಪರೇ, ಅಪ್ಪರೇ ಹಚ್ಕಡೆ ಅಲ್ಲಿ ಹೋರಪ್ಪ.
ಗೌರವ ಸಮರ್ಪಣೆಯನ್ನು ನಡೀತಾ ಇದೆ. ಇವತ್ತಿನ ದಿವಸ ತ್ರಿವೇಣಿ ಸಂಗಮ ಅನ್ನುವಂತ ರೀತಿ ಒಳಗ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಶ್ರೀಮಠದೊಳಗ ನಡೀತಾ ಇದೆ. ಅದರ
ನೋಡು, ಇಲ್ಲಿ ನೋಡಿ ಸರ್,
ಕವಿ ಕಲಾವಿದರನ್ನ ಶ್ರೀಮಠದ ಪರಮ ಪೂಜ್ಯರಿಂದ ಗುರುರಕ್ಷೆಯ ಆಶೀರ್ವಾದ.
ಇಲ್ಲಿ ನೋಡ್ರಿ.
ಬರ್ರಿ ಅಮ್ಮ, ಬರ್ರಿ.
ಮತ್ತೆ.
ಚರಂತೇಶ್ವರ ಮಹಾಮಠದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದವನ್ನ ಕರುಣಿಸಲಿಕ್ಕೆ ಬಂದಿರತಕ್ಕಂಥ, ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಭಕ್ತರ ಮತ್ತು ಮಠಗಳ ಮಠಾಧೀಶರ ಸುವರ್ಣ ಕಳಸ ಎಂಬ ಪ್ರಖ್ಯಾತಿಯನ್ನ ಹೊಂದಿರತಕ್ಕಂಥ ಆತ್ಮೀಯರು, ಪರಮ ಪೂಜ್ಯರು, ತ್ರಿವಿಧ ದಾಸೋಹಿಗಳು, ಕನ್ನಡ ನೆಲ ಜಲ ಸಂಸ್ಕೃತಿಯ ಬಗ್ಗೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ ಅಷ್ಟೇ ಅಲ್ಲ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನವನ್ನು ಮಾಡುತ್ತಾ ಇಡೀ ಸಮಾಜಕ್ಕೆ ಮಾದರಿಯಾದಂಥ ವ್ಯಕ್ತಿತ್ವದವರು, ಜೊತೆಗೆ ಎಲ್ಲ ನನ್ನಂಥ ಯುವ ಸ್ವಾಮಿಗಳಿಗೆ ಮಾರ್ಗದರ್ಶಕರು, ಪಂಡಿತೋತ್ತಮರು, ಲಿಂಗಪೂಜಾ ನಿಷ್ಠರು, ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಭಕ್ತರ ಕಾಮಧೇನು ಕಲ್ಪವೃಕ್ಷವೇ ಆಗಿರ್ತಕ್ಕಂಥ ಷಟ್ಸ್ಥಲ ಬ್ರಹ್ಮಿ ಶಿವಾಚಾರ್ಯರ ರತ್ನ, ಧರ್ಮರತ್ನ ಸದ್ಧರ್ಮ ಶಿರೋಮಣಿಯಾಗಿರ್ತಕ್ಕಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸುಕ್ಷೇತ್ರ ಹಾರಕೂಡ ಪರಮ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನ ಅರ್ಪಣೆ ಮಾಡುತ್ತಾ, ಶ್ರೀಮಠದ ಪರಮ ಪೂಜ್ಯರು ಹಾನಗಲ್ಲ ಗುರುಕುಮಾರ ಶಿವೇಗಳು ಹೇಳಿದ ಹಾಗೆ ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕು ಅನ್ನುವಂಥ ವಿಚಾರ. ಒಂದು ಮಾತು ಹಿರಿಯರು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ. ಏನಪ್ಪಾ ಅಂತಂದ್ರ, ಗುರುವಿನನ್ನ ಯಾವ ರೀತಿಯಾಗಿ ಕಾಯಬೇಕು, ಗುರು ಕಾಯ್ತಕ್ಕಂಥ ಗುರು ಮನೆಗೆ ಬಂದರೆ ನಾವು ಯಾವ ರೀತಿಯಾಗಿ ಉಪಚರಿಸಬೇಕು ಅಂತಕ್ಕಂಥದ್ದು ಒಂದೆರಡು ನುಡಿಗಳನ್ನ ಹೇಳಿ ಪ್ರಾರಂಭ ಮಾಡ್ತೀನಿ. ಲಿಂಗ ಪೂಜೆ ಮಾಡುವನಯ್ಯ ಗುರು ಎನ್ನ ಮನೆಗೆ ಬರಲೆಂದು, ಲಿಂಗ ಪೂಜೆ ಮಾಡುವನಯ್ಯ ಗುರು ಎನ್ನ ಮನೆಗೆ ಬರಲೆಂದು, ಗುರು ಎನ್ನ ಮನೆಗೆ ಬಂದರೆ ಲಿಂಗ ಪೂಜೆಯಂ ಬಿಟ್ಟು ಗುರುಸೇವೆ ಮಾಡುವನಯ್ಯ ಅಂತಕ್ಕಂಥ ಮಾತನ್ನ ಹಿರಿಯರು ಆಗಿರ್ತಕ್ಕಂಥ ಭಕ್ತರಾಗಿರ್ತಕ್ಕಂಥವರ ಹೃದಯದಲ್ಲಿ ಈ ಮಾತಿರ್ಬೇಕಂತ. ನಾ ಲಿಂಗ ಇದು ಭಕ್ತನ ಲಕ್ಷಣ. ಮತ್ತ ಗುರುವಿನ ಲಕ್ಷಣ, ಗುರುವಿನಲ್ಲಿ ಎಂಥ ಗುಣ ಇರಬೇಕು ಅಂತಂದ್ರ ಗೋಮಾತೆ ಇದ್ದಂಗೆ ಇರ್ಬೇಕಂತ. ಗೋಮಾತೆ ಸಣ್ಣ ಕರುವನ್ನ ಹಾಕಿರ್ತಕ್ಕಂಥ ಗೋಮಾತೆ ಹೊರಗ ಮೈಲಿಕ್ಕೆ ಹೋಗ್ಬೇಕು ಅಂತಂದ್ರೆ ಬಹಳ ವಿಚಾರ ಮಾಡಿನೇ ಹೋಗ್ತದದು. ಅದ್ರದೆಲ್ಲ ಅದ್ರದೆಲ್ಲ ಕಾಳಜಿ ಎಲ್ಲಿರ್ತದಪ್ಪ ಅಂತಂದ್ರೆ ತನ್ನ ಕರುವಿನ ಮೇಲೆ ಇರ್ತದ. ಯಾವಾಗ ಹೊತ್ತು ಮಣಗ್ತದ, ಯಾವ ದನ ಕಾಯ್ತಕ್ಕಂಥ ಆ ವ್ಯಕ್ತಿ ದನಗಾಹಿ ನನ್ನನ್ನು ಬಿಡ್ತಾನ, ಯಾವಾಗ ಹೋಗಿ ನನ್ನ ಕರುವಿಗೆ ಹಾಲನ್ನ ಕುಡು ಕುಡಿಸಿ ಅದರ ಮೇಲೆ ನನ್ನ ನಾಲಿಗೆಯನ್ನ ಆಡಿಸಿ ಅಪ್ಪಿಕೊಳ್ತೀನಿ ಅಂತಕ್ಕಂಥದ್ದೇನದಲ್ಲ ಗೋಮಾತೆಯಲ್ಲಿ ಇರ್ತದಲ್ಲ, ಅಂಥ ಗೋಮಾತೆಯ ಸ್ವಭಾವ ಗುರುವಿನಲ್ಲಿರ್ಬೇಕಂತ. ಗೋಮಾತೆಯ ಸ್ವಭಾವ ಗುರುವಿನಲ್ಲಿರ್ಬೇಕಂತ. ಇವತ್ತು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರ, ಪರಮ ಪೂಜ್ಯರಾಗಿರ್ತಕ್ಕಂಥ ಹಾರ್ಕೂಡ್ ಅಪ್ಪವರು ಇವತ್ತಿನ ದಿವಸ ಮೌನ, ವಿಶೇಷವಾಗಿ ಎಲ್ಲಿ ಕೂಡ ಕಾರ್ಯಕ್ರಮಕ್ಕೆ ಅವರು ಹೋಗುವುದಿಲ್ಲ, ಎಲ್ಲಿನೂ ಕೂಡ ಹೋಗುವುದಿಲ್ಲ. ಮೌನವಾಗಿದ್ದುಕೊಂಡು ಅಧ್ಯಯನ ಮಾಡ್ತಕ್ಕಂಥದ್ದು, ಜಪವನ್ನ ಮಾಡ್ತಕ್ಕಂಥದ್ದು, ಗುರುವಿನ ಧ್ಯಾನವನ್ನ ಮಾಡ್ಕೋತ ಮಠದಲ್ಲಿರ್ತಕ್ಕಂಥ ಪ್ರಸಂಗ ಪ್ರತಿ ಶುಕ್ರವಾರ. ಆದ್ರೆ ಇವತ್ತ ಅವ್ರು ಎಷ್ಟು ಭಕ್ತಾನುರಾಗಿ ಇದ್ದಾರೆ, ಭಕ್ತರ ಮೇಲೆ ಎಷ್ಟು ಪ್ರೇಮ ಇದೆ ಅಂತ ಕೇಳಿದ್ರ, ಇವತ್ತ ನಾನು ಇರುವುದೇ ಭಕ್ತರಿಗಾಗಿ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ ಅನ್ನುವ ಹಾಗೆ ಎಲ್ಲಿ ನನ್ನ ಭಕ್ತರು ಪ್ರೀತಿಯಿಂದ ಕರೀತಾರ, ಅದರಲ್ಲಿ ಒಬ್ಬ ಮಠದ ಸ್ವಾಮಿಗಳು ನೀವು ಬರಬೇಕು ಅಂತಕ್ಕಂಥ ಅಭಿಮಾನದಿಂದ ಕರೀತಾರಲ್ಲ, ಈ ನನ್ನ ಮೌನ ಧ್ಯಾನ ಅಧ್ಯಯನ ಏನೂ ಬೇಡ, ನಾನು ಭಕ್ತರ ಕರೆಗೆ ಒಬ್ಬ ಸ್ವಾಮಿಗಳ ಕರೆಗೆ ನಾನು ಓಗೊಟ್ಟು ಹೋಗ್ತಕ್ಕಂಥದ್ದು ನನ್ನ ಧರ್ಮ ಅಂತ ಹೇಳಿ ತಿಳ್ಕೊಂಡು ಪೂಜ್ಯರು ಅವೆಲ್ಲವನ್ನ ಬದಿಗೊತ್ತಿ ಇಲ್ಲಿ ಬಂದಿದ್ದಾರೆ. ಇವತ್ತು ನಿಜಕ್ಕೂ ಕೂಡ ಆ ಪರಮ ಪೂಜ್ಯರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಮ್ಮಿನೇ ಅದ. ಮುಖಸ್ತುತಿ ಅನಿಸ್ತದೆ ನನಗೆ, ಮುಖಸ್ತುತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಆದರೆ ಕೆಲವೊಂದು ಮಾತುಗಳು ಮುಚ್ಚಿಟ್ಕೋಬೇಕು ಅಂತಂದ್ರ ಅದು ಪ್ರೀತಿ ಜಾಸ್ತಿ ಆದಾಗ ಮುಚ್ಚಿಟ್ಕೋಕ್ಕಾಗೋದಿಲ್ಲ, ಅದು ಎಕ್ಸ್ಪ್ರೆಸ್ ಮಾಡ್ಬೇಕು, ಹೇಳ್ಬೇಕು ಅನಿಸ್ತದ. ಒಂದು ಒಂದೇ ಒಂದು ಮಾತನ್ನು ಹೇಳಕ್ ಇಚ್ಛಾ ಪಡ್ತೇನೆ. ಹಾರ್ಕೂಡದ ಪರಮ ಪೂಜ್ಯರು ಎಂಥವ್ರು, ಎಂಥ ಆದರ್ಶತೆಯ ಬದುಕು, ಎಂಥ ಮಾದರಿಯ ಸ್ವಾಮಿಗಳಪ್ಪ ಅಂತ ಕೇಳಿದ್ರ, ಇವತ್ತ ಹಿರಿಯರು ಒಂದು ಮಾತನ್ನು ಹೇಳ್ತಿರ್ತಾರೆ. ಏನಪ್ಪಾ ಅಂತಂದ್ರ, ಇವತ್ತು ನಾವು ಏನಾದರೂ ಮಾತನಾಡಬೇಕು ಅಂತಂದ್ರ ಸ್ವಾಮಿಗಳಾದಂಥವರು, ಗುರುಗಳಾದಂಥವರು, ಸಂತರಾದಂಥವರು ಮಾತನಾಡಬೇಕು ಅಂದ್ರೆ ಹ್ಯಾಂಗ ಮಾತಾಡಬೇಕು, ಯಾರನ್ನ ನೋಡಿ ಮಾತಾಡಬೇಕು, ಯಾರನ್ನ ನೆನೆಸಿ ಮಾತಾಡಬೇಕಪ್ಪ ಅಂತಂದ್ರ ಲಿಂಗೈಕ್ಯ ಶತಮಾನದ ಸಂತ ಸಿದ್ದೇಶ್ವರ ಅಪ್ಪುಗಳಂಗ ಮಾತಾಡ್ಬೇಕಂತ, ಸಿದ್ದೇಶ್ವರ ಅಪ್ಪುಗಳಂಗ ಮಾತಾಡ್ಬೇಕಂತ. ಅದೇ ರೀತಿಯಾಗಿ ಮೌನವಾಗಿರ್ಬೇಕಪ್ಪ, ಬ್ಯಾಡ ಮಾತು ಬೇಡ, ಏನೂ ಬೇಡ, ಸುಮ್ಮನೆ ಮೌನವಾಗಿರ್ಬೇಕು ಅಂತಂದಾಗ ಯಾರಂಗ ಮೌನವಾಗಿರ್ಬೇಕು ಅಂತಂದ್ರ ಚಿಕ್ಕೇನ ಕೊಪ್ಪದ ಚನ್ನವೀರ ಶರಣರಂಗ ಮೌನ ಆಗಿರ್ಬೇಕಂತ. ಮೌನವಾಗಿರ್ಬೇಕು ಅಂದ್ರ ಚಿಕ್ಕೇನ ಕೊಪ್ಪದ ಚನ್ನವೀರ ಶರಣರಂಗ ಮೌನವಾಗಿರ್ಬೇಕಂತ ಇವತ್ತು ನಾನು ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಇವತ್ತ ಏನಾದರೂ ಎಲ್ಲರೂ ಸ್ವಾಮಿಗಳಾಗ್ತಾರೆ, ಎಂಥೆಂಥವ್ರು ಸ್ವಾಮಿಗಳಾಗ್ತಾರಪ್ಪ ಅಂತಂದ್ರ ಇವತ್ತ ಯಾರಾದ್ರೂ ಭಕ್ತರು ತಪ್ಪು ಮಾಡ್ರ ಅಂತಂದ್ರ ಭಕ್ತರನ್ನ ಕೆಟ್ಟ ಗಣನಿಂದ ನೋಡೋದು ಅಷ್ಟೇ ಅಲ್ಲ, ಅವ್ರ ಮ್ಯಾಲೆ ಎರೆಗೆ ಹೊಡಿತಕ್ಕಂಥ ಸ್ವಾಮಿಗಳು ಕೂಡ ಅದಾರೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಶಾಪವನ್ನು ಕೊಡ್ತಕ್ಕಂಥ ಸ್ವಾಮಿಗಳು ಸ್ವಾಮಿಗಳಲ್ಲ. ಶಾಪವನ್ನು ಕೊಡ್ತಕ್ಕಂಥದ್ದು ಕೋಪದಿಂದ ಶಾಪವನ್ನು ಕೊಡ್ತಕ್ಕಂಥ ಸ್ವಾಮಿಗಳು ಸ್ವಾಮಿಗಳಲ್ಲ. ಮತ್ತು ಎಂಥವರಿಗೆ ಸ್ವಾಮಿಗಳಂತಾರಪ್ಪ ಅಂತಂದ್ರ ಜನರ ಮನಸ್ಸಿನ ತಾಪವನ್ನು ಯಾರು ಕಳೀತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಸ್ವಾಮಿಗಳಂತ. ಹಂಗ ಇವತ್ತ ನಿಜಕ್ಕೂ ಕೂಡ ನಾ ಆಗಲೇ ಹೇಳ್ದಲ್ಲ, ಮೌನ ಆಗಿರ್ಬೇಕು ಅಂದ್ರೆ ಚಿಕ್ಕೇನಕೊಪ್ಪ ಶರಣರನ್ನ ನೋಡಿ ಕಲಿಬೇಕು, ಮಾತನಾಡಬೇಕು ಅಂದ್ರೆ ಸಿದ್ದೇಶ್ವರ ಅಪ್ಪೋರ ನೆನೆಸ್ಕೊಂಡು ಮಾತಾಡೋದು ಕಲಿಬೇಕು, ಮತ್ತು ಒಬ್ಬ ಮಠಕ್ಕೆ ಯೋಗ್ಯರಾದಂಥ ಸ್ವಾಮಿಗಳಾಗಬೇಕು ಅಂತಂದ್ರ ಹಾರ್ಕೂಡದ ಪೂಜ್ಯರನ್ನ ನೋಡಿ ಕಲಿಬೇಕು ನಾವು.
ಅದಕ್ಕೆ ನಾನು ಮೊಟ್ಟ ಮೊದಲಿಗೆ ಹೇಳಿದೆ, ಅವರ ಪರಮ ಪೂಜ್ಯರು ಅವರ ಒಂದು ಮಾತುಗಳು ನಮ್ಮ ಶಾಸ್ತ್ರಿಗಳು ಹೇಳಿದ್ರು ಏನಪ್ಪಾ ಅಂತಂದ್ರ, ಇವತ್ತು ಅವ್ರು ಮಾತನಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು ಅಂತಂದ್ರ ಹೆಂಗ ಮಾತಾಡ್ತಿದ್ರು ಪೂಜ್ಯರು ಅಂತಂದ್ರ, ನುಡಿದರೆ ಲಿಂಗ ಮೆಚ್ಚಿ ಅಹೂದಹೂದೆನ್ನಬೇಕು. ಇವತ್ತು ನೀವು ನಾವು ಅಷ್ಟೇ ಚಪ್ಪಾಳೆ ತಟ್ಟೋದಲ್ಲ, ನೀವು ನಾವು ಅಷ್ಟೇ ಹೂ ಅನ್ನೋದಲ್ಲ, ನೀವು ನಾವು ಅಷ್ಟೇ ತಲೆ ಅಡಸ್ ಆಡಿಸುವುದಲ್ಲ, ಒಳಗಿರ್ತಕ್ಕಂತಹ ಗದ್ದೋಗೆಯಲ್ಲಿ ಇರ್ತಕ್ಕಂಥ ಸಂಗಮೇಶ್ವರ ಮುತ್ಯನು ಕೂಡ ತಲೆ ಆಡಿಸ್ಬೇಕು. ಆ ರೀತಿಯಾಗಿ ಮಾತಾಡ್ತಾ ಇದ್ರು. ಅಂತಹ ಪರಮ ಪೂಜ್ಯರು ಇವತ್ತಿನ ದಿವಸ ಇಲ್ಲಿ ಬಂದು ಮೌನವಾಗಿ ಇದ್ದುಕೊಂಡು ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ಮೌನವಾಗಿದ್ದುಕೊಂಡು ನಮ್ಮ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇವತ್ತು ನಮ್ಮೆಲ್ಲ ಸ್ವಾಮಿಗಳಿಗೆ ಇವತ್ತ ಮಾರ್ಗದರ್ಶಕರು ಮತ್ತು ಮಾದರಿ ಅಂತಂದ್ರ ನಮ್ಮ ಹಾರಕೂಡದ ಪೂಜ್ಯರು. ಇವತ್ತು ಅಂತಹ ಪೂಜ್ಯರು ಇವತ್ತ ನಮ್ಮ ಗ್ರಾಮಕ್ಕೆ, ತೊನಸನಹಳ್ಳಿ ಗ್ರಾಮಕ್ಕೆ ಇವತ್ತು ಹ್ಯಾಂಗ ಬಂದಾರಪ್ಪ ಅಂತಂದ್ರ, ಬರಗಾಲದಲ್ಲಿ ಮಳೆ ಬಿದ್ದಂತಹ ಸಂದರ್ಭದಾಗ ಹ್ಯಾಂಗ ರೈತನಿಗೆ ಖುಷಿ ಆಗ್ತದ, ಹೊಲದಲ್ಲಿ ಒಳ್ಳೆ ಬೆಳೆ ಬಂದಾಗ ರೈತನಿಗೆ ಹ್ಯಾಂಗ ಖುಷಿ ಆಗ್ತದ, ಗುರುವಿನನ್ನ ಕಾಯ್ತಕ್ಕಂತ ಭಕ್ತನಿಗೆ ಗುರು ಬಂದಾಗ ಹ್ಯಾಂಗ ಖುಷಿ ಆಗ್ತದ, ಅದರ ಸಾವಿರ ಪಟ್ಟು ನಮ್ಮ ನಿಮ್ಮೆಲ್ಲರಿಗೆ ಹಾರಕೂಡ ಶ್ರೀಗಳ ಆಗಮನದಿಂದ ಖುಷಿ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛಾ ಪಡ್ತೇನೆ. ಇವತ್ತು ಪರಮ ಪೂಜ್ಯರು ಇವತ್ತು ಬರೇ ಸ್ವಾಮಿಗಳಾಗಿ ಧಾರ್ಮಿಕ ಪರಂಪರೆಗೆ ಸೀಮಿತರಾದಂಥವರಲ್ಲ. ಇವತ್ತು ಗಡಿನಾಡಿನೊಳಗ ಇವತ್ತೇನಾದರೂ ಬಸವ ಕಲ್ಯಾಣ, ಬೀದರ, ಅಲ್ಲೆಲ್ಲ ಮರಾಠಿ ಮತ್ತೆ ತೆಲುಗು ಭಾಷೆಯ ಆ ಪ್ರಾಂತ್ಯದಲ್ಲಿ ಕನ್ನಡ ನೆಲ ಜಲ ಸಂಸ್ಕೃತಿಯನ್ನ ಇವತ್ತು ಉಳಿಬೇಕು ಅಂತಂದ್ರೆ ಇದು ಯಾರ ಶ್ರೇಯಸ್ಸು, ಆ ಒಂದು ಪ್ರಯತ್ನ, ಆ ಸ್ಫೂರ್ತಿ, ಕೀರ್ತಿ ಅದು ಯಾರಿಗೆ ಸಲ್ಲಬೇಕು ಅಂತಂದ್ರ ಹಾರಕೂಡ ಮಠದ ಪೂಜ್ಯರಿಗೆ ಸಲ್ಲಬೇಕು. ಅವರು ಸ್ವತಃ ಪಂಡಿತರು, ಜ್ಞಾನಿಗಳು, ಜೊತೆಗೆ ನೂರಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರ ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಕರುನಾಡದಲ್ಲಿ ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಮುಂದೆ ಬಂದಿರ್ತಾರಲ್ಲ ಅಂಥವರಿಗೆ, ಸಾಹಿತಿಗಳಿಗೆ, ಕಲಾವಿದರಿಗೆ, ಸಂಗೀತಗಾರರಿಗೆ ಎಲ್ಲರಿಗೆ ಕರೆಯಿಸಿ ಬೆನ್ನನ್ನ ತಟ್ಟಿ, ಅವರಿಗೆ ಬರೀ ಬೆನ್ನು ತಟ್ಟೋದಷ್ಟೇ ಅಲ್ಲ, ಚಿನ್ನದ ಉಂಗುರ ಸಹಿತ ಹಾಕಿ ಪ್ರಶಸ್ತಿಯನ್ನು ಕೊಡ್ತಕ್ಕಂತಹ ಒಂದು ಮಹಾಮಠ ಅಂತಂದ್ರೆ ಹಾರಕೂಡದ ಮಹಾಮಠ ಅಂತಕ್ಕಂತಹ ಮಾತನ್ನ ನಾವು ಯಾರು ಕೂಡ ಮರೆಯಬಾರದು. ಇವತ್ತು ನಿಜಕ್ಕೂ ಕೂಡ ಇವತ್ತು ದೇಹಾಭಿಮಾನಕ್ಕಿಂತ ದೇಶಾಭಿಮಾನ ಬಹಳ ದೊಡ್ಡದು. ಪರಮ ಪೂಜ್ಯರು ಕನ್ನಡ ಪರ ಅವರ ಒಂದು ಏನು ಸಂಕಲ್ಪ ಇದೆ, ಕನ್ನಡ ಬಗ್ಗೆ ಪ್ರೀತಿ ಇದೆ. ಇವತ್ತು ನಿಜಕ್ಕೂ ಕೂಡ ನಾವೆಲ್ಲರೂ ಮೆಚ್ಚಿಕೊಳ್ಬೇಕು. ಇವತ್ತು ಆ ಭಾಗದಲ್ಲಿ ಹಾರಕೂಡ ಮಠ ನಮ್ಮ ಚನ್ನವೀರ್ ಶಿವಯೋಗಿಗಳು ಇವತ್ತ ಅಲ್ಲಿ ಹುಟ್ಟದೇ ಇದ್ದಿದ್ರೆ ಇವತ್ತು ನಿಜಕ್ಕೂ ಕೂಡ ಕನ್ನಡಕ್ಕೆ ಮಂಕು ಬರ್ತಿತ್ತು. ಯಾಕಪ್ಪ ಅಂತಂದ್ರ ಇವತ್ತು ಪರಮ ಪೂಜ್ಯರು ಹತ್ತು ಹಲವಾರು ಕೃತಿಗಳನ್ನ ಶ್ರೀಮಠದ ವತಿಯಿಂದ ಎಂತಿಂತ ಗ್ರಂಥ ಇವತ್ತು ಹೆಂಗಾಗ್ಯದ ಪರಿಸ್ಥಿತಿ ಅಂತಂದ್ರ ಗ್ರಂಥ ಬರಿತಕ್ಕಂಥವ್ರು ಸಾಹಿತ್ಯಗಳು ಬಹಳ ಅದಾರ, ಆದ್ರೆ ಅದನ್ನು ಪ್ರಿಂಟ್ ಮಾಡಿಸಿ ಪ್ರಚುರಪಡಿಸಿ ಅದು ಸಮಾಜಕ್ಕೆ ಒಪ್ಪಿಸ್ಬೇಕು ಅಂತಂದ್ರ ಲಕ್ಷಾವಧಿ ರೂಪಾಯಿಗಳು ಬೇಕಾಗ್ತದ. ಅದಕ್ಕೆ ಪೂಜ್ಯರು ಎಲ್ಲೇ ಹೋಲಿ, ಯಾವುದೇ ಹಳ್ಳಿಗೆ ಹೋಲಿ, ಯಾರಾದ್ರೂ ಒಳ್ಳೆ ಸಾಹಿತ್ಯಗಳಿದ್ರ ಇವ್ರು ಸಾಹಿತಿಗಳ ಅದಾರ ಅಂತ ಹೇಳಿದ್ರೆ ಸಾಕು ಪೂಜ್ಯರಿಗೆ ಅವರನ್ನ ಕರೆಸಿ ಏನೇನು ಪುಸ್ತಕ ಬರ್ದಿರಪ್ಪ, ನೀವು ಯಾವ ಸಾಹಿತ್ಯ ಬರೆದಿರ ಅಂತ ಹೇಳಿ ಕೇಳಿ ಅವರನ್ನ ಕರೆಸಿ ತಮ್ಮ ಮಠಕ್ಕೆ ಕರೆಸಿ ತಮ್ಮ ಮಠದಿಂದ ಆ ಪುಸ್ತಕವನ್ನ ಪ್ರಕಟಣೆ ಮಾಡಿ ಈ ಕನ್ನಡ ಲೋಕಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಒಬ್ಬ ಸ್ವಾಮೀಜಿಗಳು ಅಂತಂದ್ರ ನಮ್ಮ ಹಾರಕೂಡದ ಪರಮ ಪೂಜ್ಯರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರ ತತ್ವ ಸಂದೇಶ ಏನದಪ್ಪ ಅಂತಂದ್ರ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರತಿ ಆದರೆ ಅಯ್ಯೋ ಮರತಂತೆ ನನ್ನ ಅಂತಕ್ಕಂಥ ಭಾವ ನಮ್ಮ ಪರಮ ಪೂಜ್ಯರಲ್ಲಿ ಇದೆ. ಇವತ್ತು ನಿಜಕ್ಕೂ ಕೂಡ ಇಂತಹ ಪರಮ ಪೂಜ್ಯರು ನಮ್ಮೆಲ್ಲ ಸ್ವಾಮಿಗಳಿಗೆ ಸುವರ್ಣ ಕಿರೀಟ. ಇವತ್ತು ನಾವೆಲ್ಲ ಸ್ವಾಮಿಗಳು ಮಠಗಳು ಹೆಂಗಪ್ಪ ಅಂತಂದ್ರ ನಾವೆಲ್ಲ ಬೆಳ್ಳಿ ಶಿಖರ ಇದ್ದಂಗೆ, ನಾವೆಲ್ಲ ಕಲ್ಯಾಣ ಕರ್ನಾಟಕದವ್ರು ಬೆಳ್ಳಿ ಶಿಖರ ಇದ್ದಂಗೆ, ಅದಕ್ಕೆ ಬಂಗಾರದ ಕಳಸ ಯಾರಪ್ಪ ಅಂತಂದ್ರ ಹಾರಕೂಡದ ಪರಮ ಪೂಜ್ಯರು ಅಂತಕ್ಕಂಥ ಮಾತನ್ನ ಇಲ್ಲಿ ಹೆಮ್ಮೆಯಿಂದ ಹೇಳಕ್ ಇಚ್ಛಾ ಪಡ್ತೇವೆ. ಅಂತ ಪರಮ ಪೂಜ್ಯರು ಬಿಡುವಿಲ್ಲದ ಒಂದು ಕಾರ್ಯಗಳಿದ್ರು ಕೂಡ ಇವತ್ತು ಅನೇಕ ತಮ್ಮ ನಿಯಮ ನಿತ್ಯಗಳು ಹಾಕಿಕೊಂಡರೂ ಕೂಡ ನಿಯಮ ನಿತ್ಯ ಬಹಳ ದೊಡ್ಡದಲ್ಲ. ಒಬ್ಬ ಸತ್ಯಕ್ಕ ಅಂತಕ್ಕಂಥ ಶರಣಿ ಹೇಳ್ತಾಳೆ ಏನಪ್ಪಾ ಅಂತಂದ್ರ ಪೂಜೆ ವ್ರತ ನಿಯಮಗಳು ನಿಯಮಗಳಲ್ಲ. ಮತ್ ಯಾವ್ದು ನಿಯಮ ಅಪ್ಪ ಅಂತಂದ್ರ ಪರಧನ ಪರಸ್ತ್ರೀಯರಿಗೆ ಎಳಸದಿಪ್ಪುದೇ ನಿಯಮ ನೋಡ ಶಂಭು ಜಗ್ಗೇಶ್ವರ ಲಿಂಗದಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿದ ಹಾಗೆ ಪರಮ ಪೂಜ್ಯರು ನನ್ನ ನಿಯಮ ಲಿಂಗಾರ್ಚನೆ ಇವು ದಿನಾಲು ನಡೀತದ, ಮತ್ತ ಮೌನ ಮುಂದಿನ ವಾರ ನಾನು ಹಿಡಿಬಹುದು, ಆದ್ರೆ ಒಬ್ಬ ಪೂಜ್ಯರು ಮಠಾಧೀಶರು ನನ್ನನ್ನ ಪ್ರೀತಿಯಿಂದ ಕರೆದಿದ್ದಾರೆ, ಅಲ್ಲೆಲ್ಲಾ ಭಕ್ತರಿಗೆ ಇಚ್ಛಾ ಪಟ್ಟಾರ ಅಂತಂದ ಬಳಿಕ ನನ್ನ ನಿಯಮಗಳನ್ನ ಎಲ್ಲಾ ಬದಿಗೊತ್ತಿ ಭಕ್ತರ ಭಕ್ತಿಗೆ ಅವರು ಹೋಗ್ಬೇಕು ಅಂತ ಹೇಳಿ ತಿಳ್ಕೊಂಡು ಇವತ್ತ ಅವೆಲ್ಲವನ್ನ ಬದಿಗೊತ್ತಿ ಇವತ್ತ ನಮ್ಮ ಮಠಕ್ಕೆ ನಮ್ಮೆಲ್ಲರಿಗೆ ದರ್ಶನವನ್ನು ಕೊಟ್ಟಿದ್ದಾರಲ್ಲ, ನಾವೆಲ್ಲರೂ ಪರಮ ಪೂಜ್ಯರ ಪಾದಕ್ಕೆ ಭಕ್ತಿಯಿಂದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಪರಮ ಪೂಜ್ಯರಿಗೆ ಒಂದು ನಾವು ಗೌರವವನ್ನು ಸಲ್ಲಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ರೇವಣಸಿದ್ಧ ಚರಂತೇಶ್ವರ ಶ್ರೀಗಳು ಇವತ್ತ ನಮ್ಮ ಹಾರಕೂಡ ಪೂಜ್ಯರಿಗೆ ಒಳಗೆ ರೂಮಿನಲ್ಲಿದ್ದಂತ ಸಂದರ್ಭದೊಳಗೆ ಹೇಳದೆ, ಹಾಳು ಬಿದ್ದಂತ ಮಠ ಇಲ್ಲಿ ಕಲ್ಲು ಕಟ್ಟಿಗೆ ಕಬ್ಬಿಣಗಳನ್ನ ಹಾಕ್ತಾ ಇದ್ರು. ಅಂತಹ ಮಠದಲ್ಲಿ ಇವತ್ತಿನ ದಿವಸ ಹತ್ತು ಹದಿನೈದು ವರ್ಷದಲ್ಲಿ ಬರೇ ಮಠವನ್ನ ಕಟ್ಟಿಲ್ಲ, ಅನೇಕ ಸಾವಿರಾರು ಭಕ್ತರ ಮನ ಮನೆಗಳನ್ನ ಕಟ್ಟುವಂತ ಒಂದು ಕೆಲಸವನ್ನ ರೇವಣಸಿದ್ಧ ಚರಂತೇಶ್ವರ ಸ್ವಾಮೀಜಿಯವರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಪೂಜ್ಯರಿಗೆ ಬಹಳ ಖುಷಿ ಆಯ್ತು. ಇಂಥ ಸ್ವಾಮಿಗಳು ಬೇಕು, ಇವತ್ತು ಅವರು ಅಂಥವ್ರು ಅದಾರ, ಅವರಲ್ಲಿ ಸಮಾಜ ಬಗ್ಗೆ ಕಾಳಜಿ ಕಕಲತಿ ಅದ ಅಂತ ಹೇಳಿ ತಿಳಿದು ನನಗೆಲ್ಲ ಗೊತ್ತಾಗಿನೇ ನಾ ಇಲ್ಲಿ ಬಂದಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಕೊನೆಯದಾಗಿ ಏನಪ್ಪಾ ಅಂತಂದ್ರ, ನಿಮ್ಮ ಪ್ರೀತಿ ಪೂಜ್ಯರೇ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಆಶೀರ್ವಾದ ಅಂತಕ್ಕಂಥದ್ದು ನಮ್ಮ ತೊನಸನಹಳ್ಳಿ ಮಹಾಮಠದ ಮೇಲೆ, ತೊನಸನಹಳ್ಳಿಯ ಸಮಸ್ತ ನಮ್ಮ ಸದ್ಭಕ್ತರ ಮೇಲೆ, ವಿಶೇಷವಾಗಿರ್ತಕ್ಕಂಥ ರೈತರ ಮೇಲೆ ನಿಮ್ಮೆಲ್ಲರ ತಮ್ಮ ಆಶೀರ್ವಾದ ಅಂತಕ್ಕಂಥದ್ದು ನಿರಂತರವಾಗಿ ಹೀಗೆ ಇರ್ಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.
ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತ್ಮಹಂ ವಂದೇ ಗುರು ಸಂಗಮೇಶ್ವರಂ. ಪ್ರಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಸಂಸ್ಥಾಪನಾಚಾರ್ಯವರ್ಯ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ದೈವನಾದ ಗುರು ಸಂಗಮೇಶ್ವರರ ಕರ್ತೃಗದ್ದಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಗುರು ಸಂಗಮೇಶ್ವರರ ಹದಿನೇಳನೇ ಜಾತ್ರಾ ಮಹೋತ್ಸವದ ಈ ಧರ್ಮ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯ ವಹಿಸಿದಂಥ ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರುವ ಆತ್ಮೀಯ ಪರಮ ಪೂಜ್ಯರಾದ ಶಿವಾಚಾರ್ಯ ರತ್ನ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ಭಾಗದ ನಡೆದಾಡುವ ದೇವರು ಸ್ವಾಮಿ ವಿವೇಕಾನಂದ ಎಂದೇ ಖ್ಯಾತಿ ಪಡೆದಿರುವ ಆತ್ಮೀಯ ಪೂಜ್ಯರಾದ ಮುಗಳನಾಗವಿ ಸಂಸ್ಥಾನ ಹಿರೇಮಠದ ಶತಸ್ಥಲ ಬ್ರಹ್ಮ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಪ್ರತಿನಿತ್ಯ ವೇದಿಕೆ ಮೇಲೆ ಉಪಸ್ಥಿತರಿರುವ ಗುರುದೇವ ಶರಣರಲ್ಲಿ, ಕೊಟ್ಟೂರೇಶ್ವರ ಶರಣರಲ್ಲಿ, ಇವತ್ತು ವಿಶೇಷವಾಗಿ ಹಾರ್ಕೂಡದ ಪರಮ ಪೂಜ್ಯರ ಸಹೋದರರಾದ ವೇದಮೂರ್ತಿ ಬಸವರಾಜ ಸ್ವಾಮೀಜಿಯವರಲ್ಲಿ ಮತ್ತು ನೀಲಕಂಠಯ್ಯ ಸ್ವಾಮೀಜಿಯವರಲ್ಲಿ ನಿಮ್ಮೆಲ್ಲರಿಗೆ ಶರಣಬಸವೇಶ್ವರರ ಪುರಾಣ ಚರಿತ್ರೆಯನ್ನು ಹೇಳಿಕೊಂಡು ಬಂದಿರುವ ಪಂಡಿತೋತ್ತಮರಾದ ವೇದಮೂರ್ತಿ ಶಿವಲಿಂಗಯ್ಯ ಶಾಸ್ತ್ರೀಜಿಯವರೇ, ಸಂಗೀತ ಕಲಾ ಬಳಗವೇ ಹಾಗೂ ತಾಯಂದಿರೇ, ಇವತ್ತಿನ ದಿವಸ ವಿಶೇಷವಾಗಿ ಹಾರಕೂಡದ ಪರಮ ಪೂಜ್ಯರು ಈ ಗ್ರಾಮಕ್ಕೆ ದಯಮಾಡಿಸಿ ನಿಮ್ಮೆಲ್ಲರಿಗೆ ಅವರ ದರ್ಶನ ಆಶೀರ್ವಾದ ಮಾಡಿಸುವಂಥ ಕೀರ್ತಿ ನಮ್ಮ ಎಲ್ಲ ಸಮಿತಿಯವರು ಮಾಡಿದ್ದಾರೆ. ತಾವೆಲ್ಲರೂ ಅಂಥ ಪರಮ ಪೂಜ್ಯರ ದರ್ಶನ ಆಶೀರ್ವಾದವನ್ನು ಮಾಡಿ ನಿಮ್ಮ ಜೀವನ ಪಾವನವಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ತಾವೆಲ್ಲ ಕೇಳಿದ್ದೀರಿ, ಹಾರಕೂಡದ ಚನ್ನಬಸವೇಶ್ವರ ಶಿವಯೋಗಿಗಳು ಮಹಾಪವಾಡ ಪುರುಷರು. ಅಂಥ ಪವಾಡ ಪುರುಷರ ಮಹಾಮಠದ ಒಡೆಯರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ನಮ್ಮ ಮಠಕ್ಕೆ ದಯಮಾಡಿಸಿ ನಿಮ್ಮೆಲ್ಲರಿಗೆ ಅವರ ಮಂಗಲ ಆಶೀರ್ವಾದವನ್ನು ಮಾಡಿದ್ದಾರೆ. ಅಂಥ ನಿಟ್ಟಿನೊಳಗ ವೀರಶೈವದ ಧರ್ಮತತ್ವವನ್ನು ಸಿದ್ಧಾಂತವನ್ನು ಅಳವಡಿಸಿಕೊಂಡು ನಮ್ಮ ವೀರಶೈವ ಧರ್ಮದ ಅಷ್ಟಾವರಣ ಪಂಚಾಚಾರ ಷಟಸ್ಥಲಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾದರೆ ಮಾನವ ಜೀವನವಾಗಲಿಕ್ಕೆ ಸಾಧ್ಯವಿದೆ. ಇವತ್ತಿನ ದಿವಸ ವಿಶೇಷವಾಗಿ ಹಾರಕೂಡ ಪರಮ ಪೂಜ್ಯರು ಬರುವುದೇ ಬಹಳ ವಿಶೇಷ. ಯಾಕಂತ ಕೇಳಿದಾಗ ಅವರಿಗೆ ಡೇಟ್ ಸಿಗಬೇಕಾದರೆ ಒಂದು ವರ್ಷ ಟೈಮ್ ಬೇಕು. ನಮಗೆ ಕೇಳಿದಾಗ ಶ್ರೀಮಠಕ್ಕೆ ಹೋಗಿ ಕೇಳಿದಾಗ ಆಗಿಂದಾಗ ಡೇಟು ಕೊಟ್ಟಿದ್ದಾರೆ. ಅಂತ ತಾಯಿ ಹೃದಯವಂತ ಹಾರಕೂಡ ಶ್ರೀಗಳವರು ಭಾಳಷ್ಟು ಅವರು ಆಚಾರವಂತರು. ಈ ಗ್ರಾಮಕ್ಕೆ ದಯಮಾಡಿಸಿ ನಮ್ಮ ಮಠಕ್ಕೆ ಆಗಮಿಸಿ ನಿಮ್ಮೆಲ್ಲರಿಗೆ ಅವರ ಮಂಗಲ ಆಶೀರ್ವಾದ ಇರಲಿ. ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ಮುಗಳನಾಗಿಯ ಪರಮ ಪೂಜ್ಯರು ಶ್ರೀಮಠದ ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ಅವರು ಸಾನ್ನಿಧ್ಯ ವಹಿಸಿ ನಿಮ್ಮೆಲ್ಲರಿಗೆ ಅವರ ಆಶೀರ್ವಚನವನ್ನು ಪ್ರತಿ ವರ್ಷ ಕೂಡ ನೀಡಲಿದ್ದಾರೆ. ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಕೂಡ ಈ ಮಂಗಲ ಮಂಟಪ ಉದ್ಘಾಟನಾ ಟೈಮಿನಲ್ಲಿ ಮುಗುನ ಮುಗುಳನಾಗವಿಯ ಪರಮ ಪೂಜ್ಯರು ಯಾವತ್ತೂ ಕೂಡ ಮಠದ ಕಾರ್ಯಕ್ರಮ ಏನೇ ಇರಬಹುದು ಅವರು ಬಂದು ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿದ್ದಾರೆ. ಅಂಥ ಪರಮ ಪೂಜ್ಯರು ಕೂಡ ಆಶೀರ್ವಚನವನ್ನಿದೆ, ತಾವೆಲ್ಲರೂ ಕೇಳಿ. ಇವತ್ತಿನ ದಿವಸ ವಿಶೇಷವಾಗಿ ಹಾರಕೂಡ ಪರಮ ಪೂಜ್ಯರು ಅವರು ಮುಂದೆ ಹೋಗಲಿದ್ದಾರೆ. ಅದಕ್ಕಾಗಿ ಟೈಮ್ ಭಾಳ ವೇಳೆ ಆಗಲಾರದೆ ಎರಡು ಮಾತುಗಳನ್ನು ತಿಳಿಸಿ ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಮಲ್ಲಿಕಾರ್ಜುನ್ ಇಂಗಿನವರು ತುಲಾಭಾರದ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಕೂಡ ಗುರು ಸಂಗಮೇಶ್ವರರ ಮಂಗಲ ಆಶೀರ್ವಾದ ಇರಲಿ. ಮತ್ತು ಇವತ್ತಿನ ದಿವಸ ದಾಸೋಹ ಸೇವೆಯನ್ನು ಯಾರು ಮಾಡಿದ್ರು? ದಾಸೋಹ ಸೇವೆಯನ್ನು ಕೂಡ ಮಾಡಿದ್ದಾರೆ. ತಾವೆಲ್ಲರೂ ಪ್ರತಿನಿತ್ಯ ಸಂಗಮೇಶ್ವರರ ಕೃಪೆಗೆ ಪಾತ್ರರಾಗಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನೋಡಿದ್ದಾದರೆ ಬಹಳ ಸಂತೋಷವಾಗಿದೆ ಅಂತ ಹೇಳಬೇಕಾಗುತ್ತದೆ. ಬಹಳ ಹೆಚ್ಚು ಏನು ಹೇಳದೆ ಮುಗಳನಾಗವಿಯ ಪರಮ ಪೂಜ್ಯರ ಆಶೀರ್ವಚನವನ್ನು ತಾವೆಲ್ಲರೂ ಕೇಳಿ ಪುನೀತರಾಗಂತ ತಿಳಿಸಿ ನಮ್ಮ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಹಾರಕೂಡದ ಪರಮ ಪೂಜ್ಯ ಗುರುಗಳು ಅನ್ನುವಂಥದನ್ನ ಪರಮ ಪೂಜ್ಯರ ಆಶೀರ್ವಾದ ದಯಪಾಲಿಸಿದ್ದಾರೆ. ಮಗಳು ನಾಗಾಮಿ ಪರಮ ಪೂಜ್ಯರ ಶ್ರೀಪಾದಕ್ಕ ಗ್ರಾಮದ ಪರವಾಗಿ, ಶ್ರೀಮಠದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಭಕ್ತಿ ಚಪ್ಪಾಳೆ ಸಮರ್ಪಣೆ ಮಾಡುವ ಅಂತ ಹೇಳಿ.
ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.